ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ದಿನಾಂಕ 17/7/25ರಂದು ರಾತ್ರಿ ಹೊತ್ತು ಸಮಯದಲ್ಲಿ ಸಿರುಗುಪ್ಪ ಸದಾಶಿವನಗರದಲ್ಲಿ ಡಾಕ್ಟರ್ ಪಾಂಡುರಂಗ ರವರ ಮನೆಯಲ್ಲಿ ಯಾರೋ ದುಷ್ಕರ್ಮಿಗಳು ಬೀಗವನ್ನು ಒಡೆದು ಕಳ್ಳತನ ಮಾಡಿರ್ತಾರೆ ಅಂತ ಒಂದು ದೂರನ್ನು ನೀಡಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣವನ್ನು ದಾಖಲು ಮಾಡಿಕೊಂಡು crime number 137/25 column 331 sub clause 1, 331 sub clause 4, 305 BNS ಅಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ತನಿಖೆ ಒಂದು ತಂಡವನ್ನು ರಚಿಸಲಾಗಿದ್ದು, ನವೀನ್ ಕುಮಾರ್ ಅಡಿಷನಲ್ SP ಅವರ ಮಾರ್ಗದರ್ಶನದಲ್ಲಿ doctor Santosh Chavan DYSP, Hanumanthappa circle inspector Siruguppa, Parashuram Siruguppa sub inspector ಹಾಗೂ ಸಿಬ್ಬಂದಿಗಳಾದ ಕಾಶಿನಾಥ್, ಬಾಲಚಂದ್ರ, ವಿಷ್ಣು ಮೋಹನ್, ವಿರೂಪಾಕ್ಷಗೌಡ ಹಾಗೂ ಕೌಲ್ ಬಜಾರ್ ಸಿಬ್ಬಂದಿಗಳಾದ ನಾಗರಾಜ್, ಅನ್ವರ್, ಮಲ್ಲನಗೌಡ ಇವರನ್ನು ಒಳಗೊಂಡಂತೆ ತನಿಖಾ ತಂಡವನ್ನು ರಚಿಸಲಾಗಿತ್ತು. ಇವರು ವೆಂಕಟೇಶ್ ಅಲಿಯಾಸ್ ಚಿನ್ನ ವೆಂಕಟೇಶ್, ತಂದೆ ಕೊಂಡಯ್ಯ, ಮೆಹಬೂಬ್ ನಗರ, ತೆಲಂಗಾಣ ರಾಜ್ಯ, ಇವರನ್ನು ವಶಕ್ಕೆ ಪಡೆದುಕೊಂಡು ಇವರು ಕಳ್ಳತನ ಮಾಡಿರುವಂತ 25 ತೊಲೆ ಬಂಗಾರ ಹಾಗೂ 2 ರ್ಯಾಡೋ ವಾಚ್, ಒಟ್ಟು 22,50,000 ವರ್ತಿರುವಂತ ಪ್ರಾಪರ್ಟಿನ ರಿಕವರಿ ಮಾಡಿರ್ತಾರೆ. ಈ ತಂಡಕ್ಕೆ ಪ್ರಶಂಸೆ ವ್ಯಕ್ತಪಡಿಸಲಾಗಿದೆ ಮತ್ತು ರಿವಾರ್ಡ್ ಸಹ ನೀಡಲಾಗಿದೆ.
ಆರೋಪಿಗಳ
ಅದು ಆಂಧ್ರದಲ್ಲಿ ಎಲ್ಲಿ ಇದರಲ್ಲಿ ಸೆಕ್ಯೂರ್ ಮಾಡಿದ್ರು ನೋಡ್ತೀನಿ.
ಮೇಡಮ್.
ಡಿಸ್ಟ್ರಿಕ್ಟ್ಸ್ ಬಾರ್ಡರ್ ನಮ್ಮ Ballari ಗಡಿ ಭಾಗ ಎಲ್ಲಾನು ಆಂಧ್ರಗೆ ಕನೆಕ್ಟ್ ಆಗಿದೆ, ಅನಂತಪುರ ಆ ಥರ ಕನೆಕ್ಟ್ ಆಗಿದೆ. ಅದರಿಂದ ರಾಯಚೂರು, ಅನಂತಪುರ ಈ ಕಡೆಯಿಂದ ಬರುವಂಥ ಅಕ್ಯೂಸ್ಡ್ಗಳು ಕೆಲವು ಸತಿ ಇಲ್ಲಿ ಕಳ್ತನ ಮಾಡಿರ್ತಾರೆ, ಮತ್ತೆ ಇಲ್ಲಿನವರು ಅಲ್ಲಿ ಹೋಗಿ ಕಳ್ತನ ಮಾಡಿರ್ತಾರೆ. ಆ ಥರ ಇರೋದ್ರಿಂದ ಮೋಸ್ಟ್ ಪ್ರಾಬ್ಲಿ ಅಲ್ಲಿ ಕಳ್ತನ ಮಾಡಿರೋಂಥವ್ರು ಇಲ್ಲಿ ಮಾಡಿರ್ತಾರೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.